ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ವಿಪರ್ಯಾಸ. ಧ್ವನಿಪ್ರಸ್ತುತಿ ಶ್ರೀ ಎಂ ಎಸ್ ಶಿವಕುಮಾರಸ್ವಾಮಿ. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಲ್ಲಿನ ವಿಪರ್ಯಾಸ ಕಥೆಯನ್ನು ಕುರಿತಾಗಿ ಶ್ರೀಮತಿ ಆರ್ ಹಂಸ ಸಾಹಿತಿ ಹಾಗೂ ಸಂಪಾದಕಿ ಅವರ ಅನಿಸಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿರುವೆ. ವಿಪರ್ಯಾಸ ಕಥೆಯಲ್ಲಿ ಶ್ರೀಮಂತ ಮಹಿಳೆ ಎಲಿಗೆನ್ಸ್ ಕ್ಲಬ್ನ ಅಧ್ಯಕ್ಷಿಣಿ ಅನ್ನಪೂರ್ಣೇಶ್ವರಿ ಕರುಣಾಕರನ್ ಅವರ ಮನಸ್ಸು ದರ್ಪದಿಂದ ಕೂಡಿ ಪ್ರತಿಷ್ಠೆಯನ್ನು ಮೆರೆಯುವುದನ್ನು ಕಥೆ ಹೇಳುತ್ತದೆ. ಕ್ಲಬ್ಬಿನ ಹೆಸರಲ್ಲಿ ಏರ್ಪಾಡ ಏರ್ಪಡುವ ಅದ್ದೂರಿ ಭೋಜನ, ಅಲ್ಲಿ ಸೇರುವ ಕ್ಲಬ್ನ ಮಹಿಳಾ ಸದಸ್ಯರು, ಅಲ್ಲಲ್ಲಿ ಕಾಣುವ ಗುಂಪು, ಅವರಲ್ಲಿ ನಡೆಯುವ ಚರ್ಚೆ ಅಂದರೆ ಮನೆಗಳ ವಿಷಯ, ತಾವು ಧರಿಸಿದ ಉಡುಪು, ಚಿನ್ನಾಭರಣಗಳ ವಿಷಯ ಕುರಿತಾದ ಬಣ್ಣನೆ ಲೇಖಕಿ ಬಹಳ ವಿಸ್ತಾರವಾಗಿ ಸೊಗಸಾಗಿ ನಿರೂಪಿಸಿದ್ದಾರೆ. ಹೆಣ್ಣು ಅಲಂಕಾರ ಪ್ರಿಯೆ. ಅವಳು ಬಡವಿಯಾಗಿರಲಿ ಶ್ರೀಮಂತಳಾಗಿರಲಿ ಅವಳ ಅಲಂಕಾರಕ್ಕೆ ಧಕ್ಕೆ ಬರದಂತೆ ನೋಡಿಕೊಳ್ಳುವ ಸ್ವಭಾವ ಮೈಗೂಡಿಸಿಕೊಳ್ಳುವ ಅವಳ ಸಹಜ ಗುಣ. ಹೆಣ್ಣಿನ ಮನಸ್ಸಿನ ದುಗುಡ, ಕುಹಕ, ಹಾಸ್ಯ, ವಿಡಂಬನೆ, ಅತೃಪ್ತ ನೋಟ ಎದ್ದು ಕಾಣುತ್ತದೆ. ಚುರುಕಾಗಿ ಕೆಲಸ ಮಾಡುವ ಪುಟ್ಟ ಹುಡುಗಿ ನೀಲಾ ಆ ಪುಟ್ಟ ಕೈಗಳಲ್ಲಿ ದೊಡ್ಡ ಟ್ರೇನಲ್ಲಿ ಮೂವತ್ತು ಕಪ್ಪು ಕಾಫಿ ಹಿಡಿದು ತರುವಾಗ ಆಕಸ್ಮಿಕ ರೀತಿಯಲ್ಲಿ ಎಡವಿ ಬೀಳುವುದು, ಅಲ್ಲಿ ಅನ್ನಪೂರ್ಣೇಶ್ವರಿಯ ಒರಟಾದ ಮಾತು, ನೋಟ, ಪ್ರತಿಷ್ಠೆಯ ಜೊತೆಗೆ ಬೆಳೆದು ಬಂದ ವಾತಾವರಣದ ವಾಸ್ತವ ನಿಲುವನ್ನು ಲೇಖಕಿ ಸುಂದರವಾಗಿ ಕಟ್ಟಿಕೊಟ್ಟಿದ್ದಾರೆ. ಈ ಕಥೆಯಲ್ಲಿ ಹೆಣ್ಣಿನ ಅನುಕಂಪದ ಗುಣವನ್ನು ತೋರಿಸಿದ್ದಾರೆ. ದರ್ಪದ ಎದುರು ಅನುಕಂಪ ಕನ್ನಡಿಯ ಗಂಟಾಗಿ ನಿಲ್ಲುತ್ತದೆ. ಕ್ಲಬ್ನ ಆಶಯ ಅನಾಥಾಲಯ ದೃಶ್ಯ ಅನ್ನಪೂರ್ಣೇಶ್ವರಿ ಮಾತಿನ ಸೌಧವನ್ನು ಕಟ್ಟಿ ಅವಳ ಮುಖವಾಡದ ಇನ್ನೊಂದು ರೂಪವನ್ನು ತೋರಿಸುತ್ತದೆ. ಸ್ವಾಮಿ ವಿವೇಕಾನಂದ, ಮದರ್ ತೆರೆಸಾರಂತಹ ಮಹನೀಯರು ಮಾತಿನ ಶೈಲಿಯಲ್ಲಿ ಬಂದು ಹೋಗುತ್ತಾರೆ. ಹೇಳುವುದು ಒಂದು, ಮಾಡುವ ಕಾರ್ಯಗಳು ಇನ್ನೊಂದು ಎಂಬ ನೀತಿಯನ್ನು, ಸಾಮಾಜಿಕ ವ್ಯವಸ್ಥೆಯನ್ನು ಲೇಖಕಿ ಈ ಕಥೆಯಲ್ಲಿ ಕಟ್ಟಿಕೊಟ್ಟಿದ್ದಾರೆ.
ಶ್ರೀಮತಿ ಗಿರಿಜಾರಾಜರವರ ರೂಪದರ್ಶಿ ಕಥಾ ಸಂಕಲನದಲ್ಲಿನ ಒಂದು ಕತೆ ವಿಪರ್ಯಾಸ. ಓದುತ್ತಿರುವುದು ಎಂ ಎಸ್ ಶಿವಕುಮಾರಸ್ವಾಮಿ. ಎಲಿಗೆನ್ಸ್ ಮಹಿಳಾ ಕ್ಲಬ್ನ ಅಧ್ಯಕ್ಷಿಣಿ ಅನ್ನಪೂರ್ಣೇಶ್ವರಿ ಕರುಣಾಕರನ್ ಅವರ ದೊಡ್ಡ ಮನೆ ವಿಶೇಷ ಅಲಂಕಾರದಿಂದ ಶೋಭಿಸುತ್ತಿತ್ತು. ಮಹಿಳಾ ಸಂಘದ ವನಿತೆಯರೆಲ್ಲ ವೈವಿಧ್ಯಮಯವಾದ ರಂಗುರಂಗಾದ ಸೀರೆಗಳು, ಒಡವೆಗಳು, ಕೇಶಾಲಂಕಾರಗಳಿಂದ, ಒನಪು ವೈಯಾರಗಳಿಂದ ಅತ್ತಿಂದಿತ್ತ ಸಂಭ್ರಮದಿಂದ ಓಡಾಡುತ್ತಿದ್ದರು. ಕ್ಲಬ್ನ ಇತಿಹಾಸದಲ್ಲೇ ಅದೊಂದು ವಿಶಿಷ್ಟ ದಿನ. ಅನ್ನಪೂರ್ಣೇಶ್ವರಿ ಅವರು ಎಲ್ಲರಿಗೂ ಅದ್ದೂರಿ ಭೋಜನ ಏರ್ಪಡಿಸಿದ್ದರು. ಊಟದ ನಂತರ ಅವರು ಮೂರು ಅನಾಥಾಶ್ರಮಗಳು, ಎರಡು ವೃದ್ಧಾಶ್ರಮಗಳಿಗೆ ಭೇಟಿ ನೀಡುವ ಕಾರ್ಯಕ್ರಮವಿತ್ತು.
ಅನಾಥಾಶ್ರಮದ ಮಕ್ಕಳಿಗೆ ಬಟ್ಟೆ, ಸಿಹಿ, ವೃದ್ಧಾಶ್ರಮಕ್ಕೆ ಹಣ್ಣು ಔಷಧಗಳನ್ನು ಅನ್ನಪೂರ್ಣೇಶ್ವರಿ ಅವರೇ ಕ್ಲಬ್ನ ವತಿಯಿಂದ ತಾವೇ ತಮ್ಮ ಅಮೃತ ಹಸ್ತದಿಂದ ವಿತರಣೆ ಮಾಡುವವರಿದ್ದರು. ಐವತ್ತೈದರ ಹರೆಯದ ಎತ್ತರದ ನಿಲುವಿನ ಆಕರ್ಷಕ ಗೋಧಿ ಮೈಬಣ್ಣದ ಮೇಡಂ ದೊಡ್ಡ ತುರುಬು ಕಟ್ಟಿ, ಪಕ್ಕಕ್ಕೆ ಗುಲಾಬಿ ಮುಡಿದು, ದೊಡ್ಡ ಕೆಂಪು ಜರತಾರಿ ಅಂಚಿನ ತಿಳಿ ಹಳದಿ ಒಡಲಿನ ಕಾಂಜೀಪುರಂ ಸೀರೆಯಲ್ಲಿ ಕಂಗೊಳಿಸುತ್ತಿದ್ದರು. ಮುಖದಲ್ಲಿ ಒಂದು ರೀತಿಯ ದೊಡ್ಡತನದ ದರ್ಪ, ದೊಡ್ಡಸ್ತಿಕೆ ಮನೆ ಮಾಡಿತ್ತು. ಅವರ ಗೆಟಪ್ ನೋಡಿ ದಂಗಾದ ಕೆಲವು ಸದಸ್ಯರು ಮಾತಾಡಿಕೊಳ್ಳುತ್ತಿದ್ದರು. ಅನ್ನಪೂರ್ಣೇಶ್ವರಿ ಅಂದರೆ ಹೆಸರಿಗೆ ತಕ್ಕನಾಗಿದ್ದಾರಪ್ಪ, ಮುಖದಲ್ಲಿ ಎಂಥ ಲಕ್ಷ್ಮೀ ಕಳೆ ನೋಡ್ರಿ, ಇವರು ಬಂದ ಮೇಲೆ ನಮ್ಮ ಕ್ಲಬ್ಬಿಗೆ ವಿಶೇಷ ಕಳೆ ಬಂದಂಗಾಯ್ತು. ಇನ್ನೊಬ್ಬ ಮಹಿಳಾಮಣಿ, ಹೌದ್ರಿ, ಬಡವರಂತೂ ಅವರ ಹೆಸರು ಹೇಳಿ ದೀಪ ಹಚ್ಚಬೇಕ್ರಿ, ಅವರ ಯಜಮಾನರ ಹೆಸರು ತಾನೇ ಅದೆಷ್ಟು ಚೆನ್ನಾಗಿ ಇವರ ಹೆಸರಿನ ಜೊತೆಗೊಂಡಿದೆ ಅಲ್ವಾ ಎಂದರು. ಆ ವನಿತಾಮಣಿ ಇನ್ನಾರೂ ಅಲ್ಲ, ಅನ್ನಪೂರ್ಣೇಶ್ವರಿ ಅವರ ದಯೆಯಿಂದ ಮೊನ್ನೆ ಮೊನ್ನೆ ತಾನೇ ಕಾರ್ಯದರ್ಶಿ ಗಾದಿಗೇರಿದ್ದ ಶಾಂತಮ್ಮ. ಅಲ್ವೇ ಮತ್ತೆ ಅಲ್ವೇ ಮತ್ತೆ, ನೂರಕ್ಕೆ ನೂರು ನಿಜ ಎಂದು ಅನೇಕ ಸದಸ್ಯರು ತಲೆದೂಗಿ ಸಮ್ಮತಿಸಿದರು. ಆ ದೊಡ್ಡ ಹಾಲಿನಲ್ಲಿ ಅಲ್ಲಲ್ಲೇ ವರ್ತುಲಾಕಾರವಾಗಿ ಕುಳಿತು ಹರಟೆ ಹೊಡೆಯುತ್ತಾ ಕುಳಿತರು. ಊಟಕ್ಕೇಳಲು ಇನ್ನೂ ಸ್ವಲ್ಪ ಸಮಯವಿತ್ತು. ಆ ಸ್ತ್ರೀಲೋಕದಲ್ಲಿ ಹರಟೆಗೆ ವಿಷಯಗಳಿಗೇನು ಕಮ್ಮಿ ಹೇಳಿ? ಆದರೆ ದುರಂತವೆಂದರೆ ಪ್ರಪಂಚದ ಎಲ್ಲ ವಿಚಾರಗಳನ್ನೂ ಕಲಸು ನೀಲೋಗರ ಮಾಡಿ ಮಾತನಾಡಿದ ನಂತರ ಸುತ್ತಿ ಸುತ್ತಿ ಸೀರೆ ಒಡವೆಗಳ ವಿಷಯಕ್ಕೆ ಮರಳುವುದಲ್ಲದೆ ಅದನ್ನು ಅತ್ಯಂತ ಆಸಕ್ತಿಯಿಂದ ಮಾತಾಡುತ್ತಿದ್ದರು. ಇನ್ನಾವುದೂ ಅದರಷ್ಟು ಆಕರ್ಷಕ ಎನಿಸುತ್ತಿರಲಿಲ್ಲ. ಹೋಗಿ ಬಂದು ಹೋಗಿ ಬಂದು ಸೀರೆ ಒಡವೆಗಳ ಸುತ್ತಮುತ್ತಲೇ ಮಾತುಗಳು ಲಾಗ ಹಾಕುತ್ತಿದ್ದವು. ಕೆಲ ಹೊತ್ತು ಅಡುಗೆ ಮನೆ ವಿಷಯ, ತಮ್ಮ ತಮ್ಮ ಮಕ್ಕಳ ಕೊಂಡಾಟವೋ ಅಥವಾ ಟಿವಿ ಹುಚ್ಚು ಕುಣಿತಗಳ ಬಗ್ಗೆ ವಿವರಣೆ, ಮೆಚ್ಚುಗೆ, ಕೋಪ ಎಲ್ಲ ಅಲ್ಲಿ ವ್ಯಕ್ತವಾಗುತ್ತಿತ್ತು. ಆಮೇಲೆ ಆ ಈ ಮನೆಗಳ ಅತ್ತೆ ಸೊಸೆಯರ ಚಿತ್ರ ವಿಚಿತ್ರ ಕಥೆಗಳು ಇತ್ಯಾದಿ ಇತ್ಯಾದಿ. ಮತ್ತೆ ಕೊನೆಗೆ ಅದೇ ಒಡವೆ ಸೀರೆ ಸುದ್ದಿ. ಅಲ್ಲಿದ್ದವರು ಉಟ್ಟಿದ್ದ ಸೀರೆಗಳ ರೂಪು, ರಂಗು, ಹೊಳಪು, ಅಂಚು, ಒಡಲು, ಪೊಲ್ಲು, ಕುಚ್ಚು, ಒಡವೆಗಳ ಪ್ರಕಾಶ, ವಿನ್ಯಾಸಗಳನ್ನು ಕಣ್ಣುಗಳಿಂದಲೇ ಆಪೋಶನ ತೆಗೆದುಕೊಳ್ಳುವವರಂತೆ ಕೆಲವರು ನೋಡುತ್ತಿದ್ದರು. ಕೆಲವರು ತಾವೇ ಮೈಮೇಲೆ ಒಂದು ಮಣ ಬಂಗಾರ ಹೇರಿಕೊಂಡಿದ್ದರೂ ತಡೆಯಲಾರದೆ ತಮ್ಮ ಕೈಗಳಿಂದ ಇನ್ನೊಬ್ಬರ ಕತ್ತು, ಕಿವಿ, ಮೂಗು, ಕೈ ಒಡವೆಗಳನ್ನು ಮುಟ್ಟಿ ಮುಟ್ಟಿ ನೋಡಿ, ರೀ ಹೊಸ ಡಿಸೈನ್ ಅಲ್ವಾ, ತುಂಬ ಚೆನ್ನಾಗಿದೆ, ಎಲ್ಲಿ ಮಾಡಿಸಿದ್ರಿ, ನಾನು ಇದೇ ಥರ ತಗೋಬೇಕಂತ ಎಷ್ಟು ಕಡೆ ಹುಡುಕ್ತೆ, ಎಲ್ಲಿ ಸಿಕ್ತು ರೀ, ನನಗೂ ಅಂಗಡಿ ವಿಳಾಸ ಕೊಡ್ರಿ ಎಂದು ಅಂಗಲಾಚುತ್ತಿದ್ದರು. ಹೊಗಳಿಸಿಕೊಂಡವರು ಕತ್ತು ಕೊಂಕಿಸಿ ಸ್ಟೈಲಾಗಿ ನೋಡುತ್ತಾ ಬೀಗುತ್ತಾ, ನಾನು ಯಾವುದಾದರೂ ಡಿಸೈನ್ ಇಷ್ಟ ಆದರೆ ಬಿಡೋದೇ ಇಲ್ಲ, ಯಜಮಾನರು ಸ್ವಲ್ಪ ಕೂಗಾಡ್ತಾರೆ, ನಾನೇನು ತಲೆಗೆ ಹಚ್ಕೊಳ್ಳಲ್ಲ, ಮನೇಲಿದೆ ರಸೀದಿ, ನಿಮಗೆ ಆಮೇಲೆ ಫೋನ್ ಮಾಡಿ ಹೇಳ್ತೀನಿ ಎಂದರು. ಮೂರು ನಾಲ್ಕು ಗುಂಪುಗಳಲ್ಲಿ ಗಂಭೀರ ಚಿಂತನೆ ಮಾತುಕತೆಗಳೂ ನಡೆಯುತ್ತಿತ್ತು. ಆದರೆ ಕೆಲವರು ಯಾರ ತಂಟೆಗೂ ಹೋಗದೆ ಪರರ ಗೊಡವೆ ನಮಗೇಕೆ ಎಂದು ತಮ್ಮ ಪಾಡಿಗೆ ತಾವು ಸುಮ್ಮನೆ ಕುಳಿತಿದ್ದಾರೆ. ಹೀಗೆಲ್ಲ ಸುತ್ತ ನಡೆಯುವಾಗ ಅನ್ನಪೂರ್ಣೇಶ್ವರಿ ಆಳುಗಳನ್ನು ಕೂಗಿಕೊಂಡು ದರ್ಪದಿಂದ ಗದರುತ್ತಾ ಕೆಲಸಗಳನ್ನು ಮಾಡಿಸುತ್ತಿದ್ದರು. ಅದೇನು ಇಪ್ಪತ್ತು ಮೂವತ್ತು ಜನರ ಊಟವಲ್ಲ, ನೂರರ ಹತ್ತಿರವೇ ಜನ ಇದ್ದರು. ಅನ್ನಪೂರ್ಣೇಶ್ವರಿ ಮನೆಯ ಊಟ ಯಾರಾದರೂ ತಪ್ಪಿಸಿಕೊಳ್ಳುವುದುಂಟೆ? ಅವರು ತನ್ನ ಪ್ರತಿಷ್ಠೆ ಎಷ್ಟು ಹೆಚ್ಚಾಗಬಹುದು, ಎಲ್ಲರೂ ತಮ್ಮನ್ನು ಹೇಗೆಲ್ಲ ಹೊಗಳಬಹುದು ಎಂದು ಮನಸ್ಸಿನಲ್ಲೇ ಲೆಕ್ಕ ಹಾಕುತ್ತಾ ಹಸನ್ಮುಖರಾಗುತ್ತಿದ್ದರು. ಅಷ್ಟೊತ್ತಿಗೆ ಕಾರ್ಯದರ್ಶಿ ಶಾಂತಮ್ಮ ಅನ್ನಪೂರ್ಣೇಶ್ವರಿ ಅವರ ಬಳಿಗೆ ಆತುರಾತುರವಾಗಿ ಬಂದು, ಮೇಡಮ್, ಪ್ರೆಸ್ನವರು ಫೋನ್ ಮಾಡಿದ್ದಾರೆ, ಅನಾಥಾಶ್ರಮದ ಬಳಿ ಎಷ್ಟೊತ್ತಿಗೆ ಬರಬೇಕಂತ ಕೇಳ್ತಿದ್ದಾರೆ ಅಂತ ಫೋನ್ ಕೈಗಿತ್ತಳು. ಪತ್ರಕರ್ತರಿಗೆ ನಿರ್ದೇಶನ ನೀಡಿ ಬಂದ ಅನ್ನಪೂರ್ಣೇಶ್ವರಿ, ಫೋಟೋದವರಿಗೆ ಯಾವ ಯಾವ ಸಂದರ್ಭದಲ್ಲಿ ಫೋಟೋ ತೆಗಿಬೇಕು ಅಂತ ಸರಿಯಾಗಿ ಹೇಳಿಬಿಡ್ರಿ ಶಾಂತಮ್ಮ, ವಿಡಿಯೋದವ್ರಿಗೂ ಹೇಳಿ ಶಾಂತಮ್ಮ, ಅದೆಲ್ಲ ಸ್ವಲ್ಪ ಬೇಗ ಬೇಗ ಜವಾಬ್ದಾರಿ ತಗೊಂಡು ಮಾಡಿಪ್ಪ ಎಂದು ಅಡುಗೆ ಮನೆಯ ಕಡೆಗೆ ನಡೆದರು. ಅಲ್ಲೊಬ್ಬ ಮಹಿಳಾ ಮಣಿ ಕನಕರತ್ನ ಅಂತ ಸೀರೆ ಹುಚ್ಚು ಹೆಚ್ಚಾಗಿರುವವರು. ಎಲ್ಲರ ಸೀರೆಗಳನ್ನು ಮುಟ್ಟಿ ಮುಟ್ಟಿ ನೋಡಿ ಒಬ್ಬರಿಗೆ, ರೀ ಕಲರ್ ಕಾಂಬಿನೇಷನ್ ಬೊಂಬಾಟಾಗಿದೆ ಎಂದು, ಮತ್ತೊಬ್ಬರಿಗೆ, ರೀ ಈ ನವಿಲಿನ ಬಣ್ಣಕ್ಕೆ ಈ ಪಲ್ಲು ಎಷ್ಟು ಚೆನ್ನಾಗಿದೆ ರೀ ಎಂದು, ಮಗದೊಬ್ಬರಿಗೆ, ರೀ ಈ ಹಳದಿ ಹಸಿರು ಮಿಕ್ಸೆಡ್ ಬಣ್ಣದ ಅಂಚಿಗೆ ಕಪ್ಪು ನಕ್ಷತ್ರಗಳ ಜರಿ ಓಡಲು ಫ್ಯಾಂಟಾಸ್ಟಿಕ್, ಓಹ್ ವಾಹ್ ಆಹ್ ಅಂತ ಬಡಬಡಿಸುತ್ತಾ ಹಾಲಿನ ತುಂಬ ಓಡಾಡುತ್ತಿದ್ದಳು. ಅಷ್ಟೊತ್ತಿಗೆ ಅನ್ನಪೂರ್ಣೇಶ್ವರಿ ಅವರು ಎಲ್ಲರನ್ನೂ ಊಟಕ್ಕಿಳುವಂತೆ ಅರ್ಧ ವಿನಂತಿ ಅರ್ಧ ಅಪ್ಪಣೆ ಮಾಡಿದರು. ಎಲ್ಲರೂ ಸಂಭ್ರಮದಿಂದ ಎದ್ದು ಊಟಕ್ಕೆ ಕುಳಿತರು. ವಿವಿಧ ರೀತಿಯ ಮೂರ್ನಾಲ್ಕು ಥರದ ಪಲ್ಯಗಳು, ಪೂರಿ, ಸಾಗು, ಬಾತು, ಜಿಲೇಬಿ, ರಸ, ಅನ್ನ, ಹಪ್ಪಳ, ಅಬ್ಬಬ್ಬಾ ಏನು ಹಿತವಾದ ಕಂಪು, ಮೂಗರಳಿಸುತ್ತಿತ್ತು. ರುಚಿಯೂ ಹಾಗೆ ಅದ್ಭುತ. ಎಲ್ಲರೂ ಮನಸ್ಫೂರ್ತಿಯಾಗಿ ಹೊಟ್ಟೆಗಿಳಿಸಿದರು. ಅನ್ನಪೂರ್ಣೇಶ್ವರಿ ಅಮ್ಮನವರ ಕಡೆಗೆ ಪ್ರಶಂಸೆಯ ಮಹಾಪೂರವೇ ಹರಿದು ಬಂತು. ಊಟ ಮಾಡಿ ಬಾಳೆಹಣ್ಣು ತಿಂದು ಬೀಡ ಜಗಿದು ಕುಳಿತುಕೊಂಡು ಸುಧಾರಿಸಿಕೊಂಡರು. ಅಷ್ಟೊತ್ತಿಗೆ ಎರಡು ಮೂವತ್ತು ಆಗಿಯೇ ಹೋಯಿತು. ಅನ್ನಪೂರ್ಣೇಶ್ವರಿ ಅವರ ಮನೆಯಲ್ಲಿ ಒಂದು ಹತ್ತನ್ನೆರಡು ವರ್ಷದ ಹುಡುಗಿ, ಕೆಲಸದ ಹುಡುಗಿ ನೀಲಾ ಅಂತ ತುಂಬ ಚುರುಕಾಗಿ ಬಿಡುವಿಲ್ಲದಂತೆ ಓಡಾಡುತ್ತಾ ಕೆಲಸ ಮಾಡುತ್ತಿತ್ತು. ಅನ್ನಪೂರ್ಣೇಶ್ವರಿ ಅವರು, ನೀಲಾ ಅದು ತಗೊಂಬಾ, ಇದು ತಗೊಂಬಾ, ಇದು ಮಾಡು, ಅದು ಮಾಡು, ಅವರಿಗೆ ಕೊಡು, ಇವರಿಗೆ ಕೊಡು ಎಂದು ಸ್ವಲ್ಪ ಕರ್ಕಶವಾಗಿಯೇ ಕೂಗುತ್ತಾ ಅಪ್ಪಣೆ ಮಾಡುತ್ತಿದ್ದರು. ಕೆಲವು ವರ್ಷಗಳಿಂದ ಅವಳು ಅವಳ ತಾಯಿ ಅನ್ನಪೂರ್ಣೇಶ್ವರಿ ಅವರ ಕೃಪೆಗೆ ಒಳಗಾಗಿ ಮನೆಯ ಹಿಂದೆ ಒಂದು ಸಣ್ಣ ಗುಡಿಸಲಿನಲ್ಲಿ ವಾಸ ಮಾಡುತ್ತಿದ್ದರು.
ಒಳ್ಳೆಯ ಸುಗ್ರಾಸ ಭೋಜನ. ತಾಂಬೂಲ ಹಾಕಿಕೊಳ್ಳುತ್ತಿದ್ದಂತೆಯೇ ಕೆಲವರಿಗೆ ನಿದ್ದೆಯ ಜೊಂಪು ಹತ್ತಿದಂತಾಯಿತು. ಆದರೆ ನಿದ್ರಾದೇವಿಗೆ ಆಹ್ವಾನ ಕೊಡುವಂತಿರಲಿಲ್ಲ. ಹಾಗೆ ಮಾಡಿದರೆ ವೃದ್ಧಾಶ್ರಮ, ಅನಾಥಾಶ್ರಮದ ಕಾರ್ಯಕ್ರಮಗಳೆಲ್ಲ ಅನಾಥವಾಗಿ ಬಿಡುತ್ತಿತ್ತು. ಎಲ್ಲರೂ ಸಿದ್ಧವಾಗಿ ಹೊರಡುವ ಹೊತ್ತಿನಲ್ಲಿ ನೀಲ ಒಂದು ದೊಡ್ಡ ಟ್ರೇನಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕಪ್ಪುಗಳಲ್ಲಿ ಕಾಫಿ ಹಿಡಿದು ತಂದಳು. ಅವಳು ಅದನ್ನು ಹಿಡಿದು ಬರುವ ರೀತಿಯಲ್ಲೇ ಅನಿಸುತ್ತಿತ್ತು ಅವಳಿಗೆ ಅದು ತರಲು ಕಷ್ಟವಾಗಿದೆ ಎಂದು. ಅನ್ನಪೂರ್ಣೇಶ್ವರಿಯ ದೌರ್ಜನ್ಯದಿಂದ ಮೊದಲೇ ಕೃಶವಾಗಿದ್ದ ಶರೀರ ಅದು. ಅನ್ನಪೂರ್ಣೇಶ್ವರಿ ಅವಳು ನಿಧಾನವಾಗಿ ಬರುತ್ತಿರುವುದನ್ನು ನೋಡಿ ಕೋಪದಿಂದ, ಲೇ ಕತ್ತೆ, ಒಳ್ಳೆ ಆಮೆ ಥರ ಹೆಜ್ಜೆ ಇಟ್ಕೊಂಡು ಬರ್ತೀಯ, ತಿಂದು ಕೊಬ್ಬ ನಿನಗೆ, ಲೇಟಾಗುತ್ತೆ, ಬೇಗ ಬಾ ಎಂದು ಕೂಗಿದಾಗ ನೀಲ ಸೋತ ನಡಿಗೆಗೆ ವೇಗ ತುಂಬಲು ಪ್ರಯತ್ನಿಸುತ್ತಿದ್ದ ಹಾಗೆ ಸ್ವಲ್ಪ ಉದ್ದದ ಲಂಗ ತೊಡರಿಸಿಕೊಂಡು ಎಡವಿ ಟ್ರೇ ಸಮೇತ ಎಲ್ಲ ಕಾಫಿ ಕಪ್ಪುಗಳು ನೆಲದ ಪಾಲಾದವು. ಅರ್ಧಂಬರ್ಧ ಒಡೆದಿದ್ದ ಕಪ್ಪುಗಳು ಉರುಳಾಡುತ್ತಿದ್ದವು. ಈ ಅನಿರೀಕ್ಷಿತ ಅನಾಹುತ ನೋಡಿದ್ದೇ ತುಂಬ ಕೋಪಗೊಂಡ ಅನ್ನಪೂರ್ಣೇಶ್ವರಿ ತಾನೂ ಬೀಳದಂತೆ ಹೇಗೋ ಸಾವರಿಸಿಕೊಂಡು ನಿಂತಿದ್ದ ನೀಲಾಳ ಕಪಾಳಕ್ಕೆ ಬಾರಿಸಿ, ಕತ್ತೆ ಲೌಡಿ, ತಿಂದು ಜಾಸ್ತಿ ಆಯಿತ ದುರಹಂಕಾರ, ಒಳ್ಳೆ ರಸಕವಳ ಬೀಳುತ್ತೆ ನಮ್ಮಂಥವರ ಮನೆಗಳಲ್ಲಿ, ಮೈಗಳ್ಳತನ, ಒಂದು ಸೆಕೆಂಡಿನಲ್ಲಿ ನೆಲದ ಪಾಲು ಮಾಡಿ ಎಷ್ಟೊಂದು ಕಪ್ಪು ಒಡೆದೆಯಲ್ಲ ಅಂತ ಅವಳ ಬೆನ್ನಿಗೆ ಕೈ ಹಾಕಿ ಜೋರಾಗಿ ನೂಕುತ್ತಾ, ತಗೊಂಬ ಬೇರೆ ಬೇಗ ಎಂದರು. ನೂಕಿದ ರಭಸಕ್ಕೆ ಒಳ್ಳೆ ಗಟ್ಟಿಮುಟ್ಟಾದ ರೋಸ್ವುಡ್ಡಿನ ಮಜಬೂತಾದ ಕಪ್ಪು ದೆವ್ವಗಳಂತಿದ್ದ ಸೋಫಾ ಹಿಡಿಗೆ ಅವಳ ತಲೆ ಬಡಿದು ಕೆಳಗೆ ಬಿದ್ದಳು. ಬುರುಡೆ ತೂತಾಗಿ ರಕ್ತ ಚಿಲ್ಲನೆ ಹೊರಗೆ ಚಿಮ್ಮಿ ಹರಿಯತೊಡಗಿತು. ಅನ್ನಪೂರ್ಣೇಶ್ವರಿ, ಥೂ ಅನಿಷ್ಟ ಸಾಯಿ, ಒಳ್ಳೆ ಕೆಲಸಕ್ಕೆ ಹೊರಟಾಗ ಇದು ಬೇರೆ. ಲಕ್ಷ್ಮಮ್ಮ, ನಂಜಾಭಟ್ರೆ, ಏನು ನೋಡ್ತಾ ನಿಂತಿದ್ದೀರಾ, ಕಾಫಿ ತನ್ನಿ ಮೊದಲು ಎಂದು ಕೂಗಿದಳು. ಕಾಫಿ ಕುಡಿದು ಎಲ್ಲರೂ ಕ್ಲಬ್ಬಿನ ಮಹತ್ವದ ಕಾರ್ಯದ ಕಡೆಗೆ ಗಮನಹರಿಸಿ ಮೀಸಲಾಗಿದ್ದ ದೊಡ್ಡ ವಾಹನದೊಳಕ್ಕೆ ಹತ್ತಲು ಓಡಿದರು. ಇತ್ತೀಚೆಗೆ ಕ್ಲಬ್ ಸದಸ್ಯರಾಗಿದ್ದ ಗೀತಾ ದೇಶಪಾಂಡೆ ಚಂಪಾರಿಗೆ ಮನಸ್ಸು ತಡೆಯಲಿಲ್ಲ. ಇಬ್ಬರೂ ನೂರು ನೂರು ರೂಪಾಯಿ ಸೇರಿಸಿ ನೀಲಾಳ ತಲೆಯನ್ನು ತನ್ನ ತೊಡೆಯ ಮೇಲೆ ಇಟ್ಟುಕೊಂಡು ಗೋಳಾಡುತ್ತಿದ್ದ ಅವರ ತಾಯಿಯ ಕೈಗೆ ಕೊಟ್ಟು, ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋಗು ಎಂದು ಹೇಳಿದವರೇ ವಾಹನದ ಕಡೆಗೆ ಓಡಿದರು. ವಾಹನದ ಬಳಿ ಇವರಿಗಾಗಿ ಕಾದಿದ್ದ ಕಾರ್ಯದರ್ಶಿ ಅಸಮಾಧಾನದಿಂದ, ಎಲ್ಲಿ ಹೋಗಿದ್ರಿ ಇಷ್ಟೊತ್ತು, ಬನ್ನಿ ಬೇಗ ಎಂದು ವಾಹನದ ಒಳಕ್ಕೆ ಹತ್ತಿಸಿದರು. ಎಲ್ಲರೂ ಹೋದ ಮೇಲೆ ಆ ಸಡಗರ, ಸಂಭ್ರಮ, ಗಲಾಟೆ, ರೇಷ್ಮೆ ಸೀರೆಗಳ ಸರಬರ ಸರಿದಾಟ, ಹೆಣ್ದನಿಗಳು, ಗಲಿಬಿಲಿ ಎಲ್ಲ ನಿಂತು ಶಾಂತವಾಗಿತ್ತು. ಕೆಲ ನಿಮಿಷಗಳ ಹಿಂದಷ್ಟೇ ಇದ್ದ ಆ ದೃಶ್ಯಕ್ಕೆ ಮೂಕ ಸಾಕ್ಷಿಯಾಗಿದ್ದ ಆ ದೊಡ್ಡ ಹಾಲು ಈಗ ಆ ಹಾಲಿನ ಒಂದು ಮೂಲೆಯಲ್ಲಿ ರಕ್ತ ಸುರಿಯುತ್ತಿದ್ದ ಮಗಳ ತಲೆಯನ್ನು ತೊಡೆ ಮೇಲಿಟ್ಟು ರೋದಿಸುತ್ತಿದ್ದ ಆ ದೀನ ದೃಶ್ಯಕ್ಕೂ ಮೂಕ ಸಾಕ್ಷಿಯಾಯಿತು. ಇತ್ತ ಅನಾಥಾಲಯದ ದೊಡ್ಡ ಪ್ರಾಕಾರದೊಳಗೆ ಮಕ್ಕಳ ಸಭೆಯನ್ನು ಉದ್ದೇಶಿಸಿ ಅನ್ನಪೂರ್ಣೇಶ್ವರಿ ಬಹಳ ಆವೇಶದಿಂದ ಮಾತಾಡುತ್ತಿದ್ದರು. ವಿವೇಕಾನಂದರು ದೀನದಲಿತರ ಹೃದಯದಲ್ಲಿ ನಾರಾಯಣನನ್ನು ಕಂಡವರು. ಎಲ್ಲಿಯೋ ಹುಟ್ಟಿ ಇಲ್ಲಿಗೆ ಬಂದು ಮದರ್ ತೆರೇಸಾ ಸೇವೆ ಮಾಡಿ ಯಾರೂ ಮರೆಯಲು ಸಾಧ್ಯವಿಲ್ಲ. ನಾವು ಇರುವವರೆಗೆ ನೀವು ಯಾರೂ ಅನಾಥರಲ್ಲ, ಇತ್ಯಾದಿ ಇತ್ಯಾದಿ. ಆ ದನಿ ಮೊಳಗುತ್ತಲೇ ಇತ್ತು. ನಮಸ್ಕಾರ.